ಇಂದಿರಾ ಕ್ಯಾಂಟೀನ್ ಚಾಲ್ತಿಯಲ್ಲಿದ್ರು ಬಂದ್ ಆಗಿದೆ ಎಂದು ಸುಳ್ಳು ಸುದ್ದಿ ಮಾಡಿ ಉಗಿಸಿಕೊಂಡ the great ಪತ್ರಕರ್ತ.
ಸರ್ಕಲ್ ಬಾಪೂಜಿನಗರ್ ಸರ್ಕಲ್ ನಲ್ಲಿ ಇಂದಿರಾ ಕ್ಯಾಂಟೀನ್ ಸತತವಾಗಿ ನಡೀತದೆ. ದಿನ ಸುಮಾರು ಟಿಫಿನ್ ಮುನ್ನೂರ ಐವತ್ತು ನಾನ್ನೂರು ಜನ ದಿನ ಊಟ ಮಾಡ್ತಿದ್ದಾರೆ, ಟಿಫಿನ್ ಮಾಡ್ತಿದ್ದಾರೆ. ಮಧ್ಯಾಹ್ನ ಹೊತ್ತಿನಲ್ಲಿ ಮಧ್ಯಾಹ್ನ ಹೊತ್ತಿನಲ್ಲಿ ಮುನ್ನೂರ್ಲಿಂದ ನಾನ್ನೂರು ಊಟ ಮಾಡ್ತಾರೆ. ಹಮಾಲ್ರು, ಕೊಲಿಮಿಶೋಕ್ನಾಗ ಲೇಬರ್, ಇಲ್ಲಿ ಮಕ್ಕಳಿಗಂತೂ ಸುತ್ತಮುತ್ತ ಇಲ್ಲಿ ಮುಸ್ಲಿಮ್ಸ್ ಏರಿಯಾ ಇದೆ, ಹರಿಜನ ಏರಿಯಾ ಇದೆ, ಎಸ್ ಟಿ ಏರಿಯಾ ಇದೆ. ಅಲ್ಲಿಂದ ಸುಮಾರು ಮಕ್ಕಳಿಗೆ ಬೆಳಿಗ್ಗೆ ಏಳು ಗಂಟೆಗೆ ಬಸ್ ಬರ್ತಂತ ಹೇಳಿ ಇಲ್ಲಿ ಟಿಫಿನ್ ಉಗಿಸ್ಕೊಂಡು ಕರ್ಕೊಂಡು ಹೋಗ್ತಾರ. ಇದು ನಮಗೆ ಭರತ್ ರೆಡ್ಡಿ ಮಾಡಿರೋದು ಬಹಳ ಹೆಮ್ಮೆ
Bellary ಯ ಹಿರಿಯ ಪತ್ರಕರ್ತನಿಗೆ ಎಲೆ ಅಡಿಕೆ ಹಾಕಿಕೊಂಡು ಉಗಿದ ಬಾಪೂಜಿ ನಗರದ ಜನ.
ಹೆಮ್ಮೆ. ಅಂತದ್ರಲ್ಲಿ ಯಾರ ಕಿಡಿಗೇಡಿಗಳು ಹಿಂದೆ ನೋಡೋದಿಲ್ಲ, ಮುಂದೆ ನೋಡೋದಿಲ್ಲ, ಹತ್ತುವರೆ ಹನ್ನೊಂದು ಗಂಟೆಗೆ ಬಂದು ನಮ್ಗೆ ಇಲ್ಲಿ ಕ್ಯಾಂಟೀನ್ ಸ್ಟಾರ್ಟ್ ಮಾಡಿ ಹೋಗ್ಬಿಟ್ಟ ಎಂ ಎಲ್ ಎ. ಅಲ್ಲಿಂದ ಇಲ್ಲಿವರೆಗೆ ಮೇಯರ್ ಮಾಡಿದ್ರು, ಇಲ್ಲಿ ಪಾಲಿಕೆ ಸದಸ್ಯರು ಮಾಡಿದ್ರು, ಇಲ್ಲಿ ಏನ್ ನಡೀತಾ ಇಲ್ಲ ಅಂತ ಹೇಳಿ ಹಿಂದೆ ಮುಂದೆ ನೋಡ್ದ. ಯಾರೋ ಪತ್ರಕರ್ತರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ರ ಅವ್ರ ಪತ್ರಕರ್ತರು ಹೆಂಗ್ ಬರೀತಾರೆ ಅವ್ರು ಬರೆಯೋದು? ಇಲ್ಲಿ ವಾಸ್ತವ ಅಂತ ನೋಡ್ಬೇಕು ಅವರು.
ದುರುದ್ದೇಶದಿಂದ ಸುಳ್ಳು ಸುದ್ದಿ ಪ್ರಕಟಿಸಿ ಜನರಿಂದ ಮಂಗಳಾರತಿ ಎತ್ತಿಸಿಕೊಂಡ Bellary ಯ ಹಿರಿಯ ಪತ್ರಕರ್ತ.
ಅದು ಬಿಟ್ಟು ಸುಮ್ನೆ ಯಾರೋ ಹೋಗಿ ಒಂದ್ ಮನುಷ್ಯನ ಏಕ ಏಕಾಏಕ ಬರೆದ್ರೆ ಹೆಂಗ್ ಹೆಂಗ್ ಕೇಳ್ತಾರ ಅದು ಪತ್ರಕರ್ತರಿಗೆ? ಅವ್ರು ತಿಳ್ಕೊಬೇಕು ಪತ್ರಕರ್ತರ, ಅದು ನಾಲ್ಕು ತಿಳ್ಕೊಬೇಕು. ಅಲ್ಲಿ ವಾಸ್ತವ ಅಲ್ಲಿ ಸದಸ್ಯರಂತ ಕಾರ್ಪೊರೇಟರ್ ಅಂತ ಇರ್ತಾರ, ಆಜು ಬಾಜು ಸರ್ಕಲ್ ಕಾರ್ಪೊರೇಟರ್ ಬೇಡ, ಕಾಂಗ್ರೆಸ್ ಕಾರ್ಪೊರೇಟರ್ ಅಂತ ಹೇಳ್ಬೋದು. ನಿನಗೆ ಕೊಟ್ಟಿರೋದು ನೀನ್ ಕಂಪ್ಲೀಟ್ ಬಿಜೆಪಿ ಕ್ಯಾಂಡಿಡೇಟ್ ಅವ್ನ್ ಯಾರೋ ಒಬ್ರು.
ಈ ಇಂದಿರಾ ಕ್ಯಾಂಟೀನ್ನಲ್ಲಿ ಪ್ರತಿದಿನ ನೂರಾರು ಜನರಿಗೆ ಊಟ. Bellary ಯಲ್ಲಿಯೇ ಉತ್ತಮ ನಿರ್ವಹಣೆಗೆ ಹೆಸರಾದ ಬಾಪೂಜಿ ನಗರದ ಇಂದಿರಾ ಕ್ಯಾಂಟೀನ್. ಶುಚಿ, ರುಚಿ, ಸ್ವಚ್ಛತೆ, ಉತ್ತಮ ನಿರ್ವಹಣೆ.
ನಿನಗೆ ಇಲ್ಲಿ ವಾಸ್ತವಾಂಶ ಪಬ್ಲಿಕ್ ಆಟೋ ಆಟೋ ಸ್ಟ್ಯಾಂಡ್ ಇದೆ, ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಆಟೋ ಸ್ಟ್ಯಾಂಡ್ ಇದೆ, ಸರ್ಕಲ್ ಅಲ್ಲಿ ಬಸ್ ಸ್ಟಾಪ್ ಇದೆ, ಬಸ್ ಎಲ್ಲ ನಿಂದಿರ್ತಾವ. ಹೌದು, ಇದು ಕ್ಯಾಂಟೀನ್ ನಡೀತೈತ ಇಲ್ಲ ಅಂತ ತಿಳ್ಕೊಬೇಕಲ್ಲ ಅವ್ರು ತಾವು. ಸುಮ್ನೆ ಏಕಾಏಕ ಬಳದ್ಬಿಟ್ರೆ ಬರೆದ್ಬಿಟ್ರೆ ಹೆಂಗ?